Hi friends, welcome to my channel Bhargavi L L B. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಸಂಚಿಕೆ ಶುರುವಿನಲ್ಲಿ ವಂದನಾ ಮನೆಯೊಳಗಡೆ ಬರ್ತಾಳೆ. ಅವಳನ್ನ ನೋಡ್ಕೊಂಡು ಬಾ ವಂದನಾ ಕೂತ್ಕೋ ಅಂತ ಜೆಪಿ ಹೇಳ್ತಾನೆ. ಹಾಯ್ ಅಂಕಲ್, ಹೇಗಿದ್ದೀರಾ ಅಂತ ವಂದನಾ ಕೇಳ್ದಾಗ ನಾನು ಚೆನ್ನಾಗಿದ್ದೀನಿ ಅಂತ ಜೆಪಿ ಹೇಳ್ತಾನೆ. ಆಗ ಬೃಂದ ಅಲ್ಲಿಗ ಬಂದಿಟ್ಟು, ಅಯ್ಯೋ ಯಾರಿಗೂ ಏನೂ ಕುಡಿಯೋದಕ್ಕೆ ಕೊಟ್ಟಿಲ್ಲ, ಒಂದು ನಿಮಿಷ ಹೇರಿ ತರ್ತೀನಿ ಅಂತ ಹೇಳ್ಬಿಟ್ಟು ಬೃಂದ ಅಲ್ಲಿಂದ ಹೋಗ್ಬೇಕಾದ್ರೆ, ಬೃಂದ ನೀನು ಹೋಗೋ ಅವಕಾಶ ಇಲ್ಲ, ಅದಕ್ಕೋಸ್ಕರ ಮನೆಯಲ್ಲಿ ಕೆಲ್ಸದವರಿದ್ದಾರೆ, ನಿಮ್ಮೆಲ್ಲರಿಗೂ ಒಂದು ಸರ್ಪ್ರೈಸ್ ಇದೆ ಅಂತ ಜೆಪಿ ಹೇಳ್ತಾನೆ. ಸರ್ಪ್ರೈಸ್ ಏನು ಶಿವ ಅದೊಂದು ಶಕ್ತಿ ಕೇಳ್ತಾನೆ. ಆಗ ಪೂರ್ಣ ಅವರು ಡೈನಿಂಗ್ ಟೇಬಲ್ ಮೇಲೆ ಹತ್ರ ಇರ್ತಾರೆ. ಆಗ ಜೆಪಿ ಚಿಟಿಕೆ ಹೊಡೆದ್ಬಿಟ್ಟು ಎಲ್ಲರಿಗೂ ಜ್ಯೂಸ್ ತಗೋಬಾ ಅಂತ ಶಕ್ತಿ ಜೆಪಿ ಹೇಳ್ತಾನೆ. ತಕ್ಷಣ ಯಜಮಾನ್ರೆ ಅಂತ ಪೂರ್ಣಿ ಹೇಳ್ತಾಳೆ. ಆಗ ವಿಕಿ ಈ ವಾಯ್ಸ್ ಎಲ್ಲೋ ಕೇಳಿದ್ದಾಗೆ ಅಂತ ಹೇಳ್ತಿರುವಾಗ ಈ ಕಡೆ ಪೂರ್ಣಿ ಜ್ಯೂಸ್ ತಗೊಂಡ್ ಬರ್ತಾಳೆ. ಪೂರ್ಣಿನ ನೋಡ್ಕೊಂಡು ವಿಕಿ ಫಸ್ಟ್ ನಗ್ತಾನೆ. ಆಗ ವಂದನೇನು ನಗೋಕೆ ಶುರು ಮಾಡ್ತಾಳೆ. ನಂತರ ಎಲ್ಲರೂ ಜ್ಯೂಸ್ ಗ್ಲಾಸನ್ನ ತಗೋತಾರೆ. ನಂತರ ವಂದನೆ ಜ್ಯೂಸ್ ಗ್ಲಾಸ್ನ ಎತ್ತಬೇಕು ಅಂತ ನಿಧಾನಕ್ಕೆ ಎತ್ಕೊಳ್ಳೋಕೆ ಶುರು ಮಾಡ್ತಾಳೆ. ಆಗ ಜ್ಯೂಸ್ ಗ್ಲಾಸ್ನ ಕೊಟ್ಬಿಟ್ಟು ಪೂರ್ಣ ಅವರು ಅಲ್ಲಿಂದ ಹೋಗಕ್ಕೆ ಅಂತ ನೋಡ್ದಾಗ, ನಿಂತ್ಕೋ, ಎಲ್ಲರೂ ಕುಡಿದ ಮೇಲೆ ಗ್ಲಾಸ್ನ ನೀನ್ ತಗೊಂಡ್ ಹೋಗ್ಬೇಕು, ಅಲ್ಲಿವರೆಗೂ ಅಲ್ಲೇ ನಿಂತ್ಕೋ ಅಂತ ಜೆಪಿ ಹೇಳ್ದಾಗ ಹ್ಞೂ ಅಂತ ಪೂರ್ಣಿ ತಲೆ ಅಲ್ಲಾಡಿಸ್ತಾಳೆ. ಈ ಕಡೆ ಬೃಂದ ಅದನ್ನೇ ನೋಡಿ ನಗ್ತಾ ಇರ್ತಾಳೆ. ಆಗ ವಿಕಿ, ಅಮ್ಮ ಮಹಾತಾಯಿ, ಎಷ್ಟು ದಿನ ಆಯ್ತು ನಿನ್ನ ನೋಡಿ, ಹೌದು ಮನೆಯಲ್ಲೆಲ್ಲರೂ ಹೇಗಿದ್ದಾರೆ, ಅಂಕಲ್ ಹೇಗಿದ್ದಾರೆ ಅಂತ ವಿಕಿ ಕೇಳ್ತಾನೆ. ಬೌ ಬೌ ಅಂತ ಊರ್ ಮನೇನು ಕಾಯ್ತಾ ಇರ್ಬೋದು ಅಂತ ವಂದನೆ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ಬೃಂದ ಮತ್ತೆ ಶಕ್ತಿ ಎಲ್ಲ ನಗ್ತಾ ಇರ್ತಾರೆ. ನಿನ್ನ ಗಂಡ ಹುಚ್ಚ, ನೀನಿಲ್ಲಿ ಕೆಲ್ಸ ಮಾಡೋದು, ಆದ್ರೆ ನಿನ್ನ ಮಗಳು ಸಮಾಜದಲ್ಲಿ ನಮ್ಮ ವಿರುದ್ಧ ಕೇಸ್ ನಡ್ಸೋ ಲಾಯರ್, ಬಹಳ ಚೆನ್ನಾಗಿದೆ ನಿಮ್ಮ ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು ಶಕ್ತಿ ಜೆಪಿ ಎಲ್ಲ ಜೋರಾಗಿ ನಗೋಕೆ ಶುರು ಮಾಡ್ತಾರೆ. ಈಗ ನಿಮ್ಮಿಬ್ಬರ ಪರಿಸ್ಥಿತಿ ಮಾತ್ರ ಹೀಗಿದೆ, ನಿನ್ನ ಮಗಳಿಗೂ ಸ್ವಲ್ಪ ಬುದ್ಧಿ ಹೇಳುವ ಅಂತ ಶಕ್ತಿ ಹೇಳ್ತಾನೆ. ಅವಳನ್ನ ನಮ್ಮನ್ನ ಕೆಲ್ಸಕ್ಕೆ ಹಾಕೊಳ್ಳೋಣ ಬಿಡಿ ಡ್ಯಾಡ್ ಅಂತ ಹೇಳ್ಬಿಟ್ಟು ಬೃಂದ ಸಮೇತ ಎಲ್ಲರೂ ನಗ್ತಾ ಇರ್ತಾರೆ. ಆಯ್ತು ಮಗನೇ, ನೀನ್ ಹೇಳಿ ಹೇಳ್ತೀಯಾ, ಹಾಗೆ ಅವಳ ಕೈಕಾಲು ಮುರಿದು ಅವಳನ್ನ ಮೂಲೆಗೆ ಕೂರ್ಸಿ, ಹಾಯ್ ಅಲ್ಲಿ ಹೇಳ್ತೀನಿ ಅನ್ಕೋಬೇಡ, ಆಡಿ ತೋರಿಸ್ತೀನಿ ಅಂತ ಶಕ್ತಿ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಪೂರ್ಣಿಗೆ ಭಯ ಶುರುವಾಗ್ತಾ ಇರುತ್ತೆ. ಇನ್ನೊಂದು ಕಡೆ ಭಾರ್ಗವಿ ಬಂದು ಕಪಾಡ್ ಓಪನ್ ಮಾಡಿ ಅಲ್ಲಿರೋ ದುಡ್ಡನ್ನ ಕೈಯಲ್ಲಿ ಎತ್ಕೊಂಡು ಶಾಕಿಂದ ನೋಡ್ತಿರುವಾಗ ಕಲ್ಪನಾ ಅಲ್ಲಿಗೆ ವಾಪಸ್ ಬರ್ತಾಳೆ. ಅದನ್ನ ನೋಡ್ಕೊಂಡು ಗಾಬರಿಯಿಂದ ಕೈಯಲ್ಲಿರೋ ಕಾಫಿ ಕಪ್ನ ಕೆಳಗಡೆ ಬೀಳಿಸ್ಬಿಡ್ತಾಳೆ. ಎಲ್ಲಿಂದ ಬಂತು ಈ ದುಡ್ಡು ಅಂತ ಭಾರ್ಗವಿ ಕೇಳ್ತಾಳೆ. ಇದಾ ಮನೆಯಲ್ಲಿ ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಇಟ್ಬಿಟ್ಟಿದೀವಿ, ಇವತ್ತು ಮನೆ ಕ್ಲೀನ್ ಮಾಡಿದ್ದಲ್ಲ ಸಿಕ್ಬಿಟ್ಟು ನೋಡು ಅಂತ ಕಲ್ಪನಾ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ಕಲ್ಪನಾ ಹತ್ರಕ್ಕೆ ಭಾರ್ಗವಿ ಬರ್ತಾಳೆ. ನಾನು ಲಾಯರ್, ನಿಮ್ಮ ಹತ್ರನೇ ಸುಳ್ಳು ಹೇಳ್ತೀರಾ, ಮನೆಯೆಲ್ಲ ಕ್ಲೀನ್ ಮಾಡಿ ದುಡ್ಡು ಸಿಗ್ಲೇಬೇಕು ಅಂತ ಇದ್ರೆ ನೂರೋ ಇನ್ನೂರೋ ಸಿಗ್ತಾ ಇತ್ತು, ಆದ್ರೆ ಇಲ್ಲಿ ನೋಡಿ ಸಹ ಗರಿಹರಿಯಾದ ನೋಟು, ಇದು ಐನೂರು ರೂಪಾಯಿ, ಸಾವಿರ ರೂಪಾಯಿಗೂ ಕಷ್ಟಪಡೋರು ನಾವು, ಇಷ್ಟೊಂದು ದುಡ್ಡು ಬಚ್ಚಿಡ್ತೀವಾ? ಅಮ್ಮ ಎಲ್ಲಿ, ಅತ್ತೆ ನಿಮ್ಮನ್ನೇ ಕೇಳ್ತಿರೋದು, ಅಮ್ಮ ಎಲ್ಲಿ ಅಂತ ಭಾರ್ಗವಿ ಕೇಳ್ತಾಳೆ. ಅತ್ತಿಗ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಕಲ್ಪನಾ ಹೇಳ್ತಾಳೆ. ಪ್ರತಿದಿನ ಬೆಳಗ್ಗೆ ಹೋದವರು ರಾತ್ರಿ ಮನೆಗೆ ಬರ್ತಾರೆ, ಈಗ ಬೀರುವಿನಲ್ಲಿ ಇಷ್ಟೊಂದು ದುಡ್ಡಿದೆ, ಇಬ್ರು ಸೇರ್ಕೊಂಡು ಏನೋ ಮುಚ್ಚಿಟ್ಟಿದ್ದೀರಾ ಅಂತ ಗೊತ್ತು, ಅದೇನು ಅಂತ ನೀವೇ ನೇರವಾಗಿ ಹೇಳಿದ್ರೆ ಸರಿ ಅಂತ ಭಾರ್ಗವಿ ಕೇಳ್ತಾಳೆ. ಇಲ್ಲಮ್ಮ, ನಿಜವಾಗ್ಲೂ ಅವರು ದೇವಸ್ಥಾನಕ್ಕೆ ಹೋಗಿರೋದು ಅಂತ ಕಲ್ಪನಾ ಹೇಳಿದಾಗ ಮತ್ತೆ ಸುಳ್ಳು ಹೇಳ್ಬೇಡಿ, ಕಟ್ಟುಕಥೆಯ ಮಧ್ಯೆ ದೇವರನ್ನ ತರಬೇಡಿ, ಹೋಗಿ ಭಜನೆ ಮಾಡಿದ್ದಕ್ಕೆ ದೇವ್ರು ಬಂದು ದುಡ್ಡು ಕೊಟ್ರ ಅಂತ ಭಾರ್ಗವಿ ಹೇಳ್ತಾಳೆ. ಈ ಕಡೆ ಕಲ್ಪನಾ ಮನಸ್ಸಲ್ಲೇ ಮೊದಲೇ ಇಷ್ಟೊಂದು ಸಿಕ್ಕಿದಾಗ ಇನ್ನು ನಿಜ ಹೇಳಿದ್ರೆ ಅತ್ತಿಗೆ ಕಥೆ ಮುಗಿದೇ ಹೋಯ್ತು, ಇಲ್ಲ ಅಲ್ಲ, ಬೇಡಪ್ಪ ಬೇಡ, ಏನಾದ್ರೂ ಹೇಳಿ ಸಂಭಾಳಿಸ್ಬೇಕು, ಯಾವುದೇ ಕಾರಣಕ್ಕೂ ಭಾರ್ಗವಿಗೆ ವಿಷಯ ಗೊತ್ತಾಗ್ಬಾರ್ದು ಅಂತ ಕಲ್ಪನಾ ಮನಸ್ಸಲ್ಲೇ ಅನ್ಕೊಂತಿರುವಾಗ ನಿಮ್ಮನ್ನ ಕೇಳ್ತಿರೋದು ಅಮ್ಮ ಎಲ್ಲಿ ಅಂತ ಭಾರ್ಗವಿ ಕಿರುಚ್ತಾಳೆ. ಆಗ ಭಾರ್ಗವಿ ಫೋನ್ ರಿಂಗ್ ಆಗುತ್ತೆ. ಜೆಪಿ ಫೋನ್ ಎತ್ತಿ ಕಿವಿಗೆ ಇಟ್ಕೊಂಡಾಗ ಈ ಕಡೆ ಶಕುಂತಲಾ ಪ್ರತಿಯೊಂದು ವಿಷಯನೂ ಭಾರ್ಗವಿಗೆ ಹೇಳ್ತಾರೆ. ಆ ವಾಯ್ಸ್ ಮ್ಯೂಟ್ ಆಗಿರುತ್ತೆ. ಆಗ್ರೆ ಅದನ್ನ ಕೇಳಿಸ್ಕೊಂಡು ಭಾರ್ಗವಿಗೆ ತುಂಬಾನೇ ಶಾಕ್ ಆಗುತ್ತೆ. ನಿರ್ಮಲಾ ನೋಟ್ಬುಕ್ ಕೆಳಗಡೆ ಬಿಸಾಕಿದ್ದು ಅದನ್ನ ಕಲ್ಪನಾ ಅವರು ಆಯ್ಕೊಂಡಿದ್ದೆ. ಜೆಪಿ ಮಾತಾಡಿದ್ದ ಪ್ರತಿಯೊಂದು ವಿಷಯನೂ ಶಕುಂತಲಾ ಅವರು ಭಾರ್ಗವಿಗೆ ಕೇಳ್ತಾರೆ. ಆಗ ಭಾರ್ಗವಿ ತುಂಬಾ ಕೋಪದಿಂದ ಕಲ್ಪನಾನ ನೋಡ್ತಾ ಇರ್ತಾರೆ. ನಂತರ ಈ ಕಡೆ ವಂದನೆ ಬೇಕು ಬೇಕು ಅಂತ ಜ್ಯೂಸ್ ಗ್ಲಾಸ್ನ ಡಬಾರ್ ಅಂತ ಬೀಳಿಸ್ಬಿಡ್ತಾರೆ. ಆಗ ನಿರ್ಮಲಾ, ಸಾಕ್ಷಿ ಹಾಗೆ ರುದ್ರ ಎಲ್ಲರೂ ಅಲ್ಲಿಗೆ ಓಡಿ ಬರ್ತಾರೆ. ಈ ಕಡೆ ವಂದನೆ ಅಯ್ಯಯ್ಯೋ ಜ್ಯೂಸ್ ಎಲ್ಲ ಚಲ್ಲೇ ಹೋಗ್ಬಿಡ್ತದೆ, ಕಾಲೆಲ್ಲ ಗಲೀಜಾಯ್ತು ಅಂತ ವಂದನೆ ಹೇಳ್ತಿರುವಾಗ ಅಯ್ಯೋ ಅಷ್ಟೇ ತಾನೇ ವಂದನೆ, ನಮ್ಮ ಕೆಲ್ಸದವಳು ಕ್ಲೀನ್ ಮಾಡ್ತಾಳೆ ಬಿಡು ಅಂತ ನಿರ್ಮಲಾ ಹೇಳಿದಾಗ ಹೌದಾ ಆಂಟಿ ನೀವೇನ್ ಮಾಡ್ತೀರಾ ಅಂತ ನಿರ್ಮಲಾ ಹೇಳಿದಾಗ ಅಯ್ಯೋ ಬೇಡ ನಾನ್ ವಾರಿಸ್ತೀನಿ ಅಂತ ರುದ್ರ ಹೇಳ್ತಾಳೆ. ಹೇಳಿದ್ದು ಈ ಮನೆ ಕೆಲ್ಸದವಳು, ನೀನು ಈ ಮನೆ ಸೊಸೆ ಅನ್ನೋದು ನೆನಪಿರ್ಲಿ ಅಂತ ನಿರ್ಮಲಾ ಹೇಳ್ತಾಳೆ. ಆಗ ಸಾಕ್ಷಿ ಅಕ್ಕ ಹೇಳಿದ್ದು ಕೇಳಿಸ್ತಿಲ್ವಾ ಅಂತ ಹೇಳಿದಾಗ ಪೂರ್ಣಿ ಆಯ್ತು ಮೇಡಮ್ ಅಂತ ಹೇಳ್ಬಿಟ್ಟು ಗುಡುಗುಡುವಂತ ಓಡಿ ಹೋಗಿ ಬಟ್ಟೆನ ತಗೊಂಡ್ ಬಂದು ಕೆಳಗಡೆ ಬಿದ್ದಿರೋ ಜ್ಯೂಸ್ನೆಲ್ಲ ವಾರಿಸೋಕೆ ಶುರು ಮಾಡ್ತಾಳೆ. ಆಗ ವಂದನೇನು ಕಾಲ್ ಮೇಲೆ ಕಾಲಾಕೊಂಡು ಜೇಪಿನೂ ಕಾಲ್ ಮೇಲೆ ಕಾಲಾಕೊಂಡು ಪೂರ್ಣಿ ಮುಂದೆ ತುಂಬಾ ಕೇವಲವಾಗಿ ನಡ್ಕೊಂತಾ ಇರ್ತಾರೆ. ನೀನಲ್ಲಿ ನಾವಿಲ್ಲಿ, ಅದೇ ನಿಮ್ಗೆ ಸರಿಯಾದ ಜಾಗ, ನಮ್ಮ ಕಾಲು ಕೆಳಗೆ ನಮ್ಮ ಮುಂದೆ ಕಾಲ್ ಮೇಲೆ ಕಾಲಾಕೊಂಡು ಕೂತ್ಕೊಳ್ಳೋಕೆ ಅನುಸಾರ ಆಗ್ಬಾರ್ದು ಅಂತ ಜೆಪಿ ಹೇಳ್ತಾನೆ. ನಮ್ಮ ಮೇಲೆ ಕೇಸಾಗ್ತಾರೆ ಅಪ್ಪ ಮಗಳು, ತುಂಬಾ ಹಾರಾಡ್ತಿದ್ರು, ಅವರು ಅನುಭವಿಸ್ಬೇಕಾಗಿರೋದನ್ನ ನೀನು ಅನುಭವಿಸ್ತಿದ್ದೀಯಾ ಅಂತ ಶಕ್ತಿ ಹೇಳ್ತಾನೆ.